ದರ್ಶನ್ ಅವರ ಬೇಲ್ ಅಪ್ಲಿಕೇಶನ್ ಸುಪ್ರೀಂ ಕೋರ್ಟ್ನಲ್ಲಿ ಅವ್ರದ್ದು ರದ್ದಾಗಿದೆ ಅವ್ರನ್ನ ಆಗಿದೆ ಆ ಇದು ನಮಗೆ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ನಂಬಿಕೆ ಅದೆಲ್ಲ ಬಂದಿದೆ ಹೈಕೋರ್ಟ್ನಾಗ ಅವ್ರಿಗೆ ಸಿಕ್ಕಾಗ ನಮಗೆ ಸ್ವಲ್ಪ ಆತಂಕ ಆಗಿತ್ತು ಆದರೆ ಸರ್ಕಾರದವರು ದೊಡ್ಡ ಮನಸ್ಸು ಮಾಡಿ ಒಂದು ವಿಶೇಷ ತನಿಖೆ ಅಂತಂದು ಹೈ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಿದ್ದು ನಮಗೆ ಭಾಳ ಇದಾಗಿತ್ತು ಅದರಂತೆ ನ್ಯಾಯವಾದಿಗಳ ಒಂದು ತೀರ್ಮಾನ ನ್ಯಾಯಮೂರ್ತಿಗಳು ಇವತ್ತು ಆ ಬೇಲ್ ರದ್ದು ಮಾಡಿದ್ದಾರೆ ಅದಕ್ಕೆ ನಾನು ಇಡೀ ಕರ್ನಾಟಕದಲ್ಲಿ ತಿಳಿದು ಹೇಂದರೆ ಯಾವುದೇ ಅಪರಾಧಿ ತಕ್ಷಣಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಹೈಕೋರ್ಟನ್ನು ಸುಪ್ರೀಂ ಕೋರ್ಟು ಎಲ್ಲರಿಗೂ ತಿಳಿಸಿಕೊಟ್ಟಂಗಾಗಿದೆ ಇದರಿಂದ ನಮಗೆ ಒಂದು ರೀತಿ ಸಮಾಧಾನ ಇದೆ ಸರ್ಕಾರ ಸರ್ಕಾರದ ಬಗ್ಗೆ ಮತ್ತು ನ್ಯಾಯದ ಬಗ್ಗೆ ನಮ್ಗೆ ಹೆಚ್ಚಿನ ಇನ್ನೂ ನಂಬಿಕೆ ವಿಶ್ವಾಸ ಹುಟ್ಟಿದೆ ಮುಂದೆ ಇನ್ನೂ ಕೂಡ ಈ ತೀರ ಈ ಕೇಸ್ನಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ ಅಪರಾಧಗಳಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ ಅದರಿಂದ ನಮ್ಗೆ ಇನ್ನೊಂದು ನೋವು ಅಂದರೆ ನಾವು ಸರ್ಕಾರಕ್ಕೆ ನಮ್ಮ ಸರಿ ನೌಕರಿ ಬಗ್ಗೆ ಕೇಳಿ ಅವರು ಕಾನೂನಿನ ಆದರೂ ಮತ್ತೆ ಮತ್ತು ಒಂದು ಪರಿಹರಿಸಿ ಕೇಸನ್ನು ಪರಿಹಾರ ಅಭಿವೃದ್ಧಿ ಕೂಡ ಆಗಿಲ್ಲ ಆ ಒಂದು ನಮಗೆ ಬಗ್ಗೆ ನಮಗೆ ಕಾಳು ಈ ಥರ ಮನೆ ಬಲೆಯಲ್ಲಿ ತಿರುಕಿನ ಆತಂಕ ಇದೆ ಅದನ್ನು ಮಾಡಿ ಸರ್ಕಾರ ಒಂದು ಪರಿಹಾರ ಮಾಡಬೇಕು ಈ ಕೆಳಗಡೆ ಕೇಟ್ಗಳಲ್ಲಿ ಕೇಸ್ಗಳಲ್ಲೂ ಸ್ವಲ್ಪ ತೀವ್ರವಾಗಿ ನಡೆಸುವಂಥ ವ್ಯವಸ್ಥೆ ಮಾಡಬೇಕು ಯಾಕಂದರೆ ಒಂದು ವರ್ಷ ಆದಮೇಲೆ ಇನ್ನೂ ಕೂಡ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೇವೆ ಸುಪ್ರೀಂ ಕೋರ್ಟ್ ಅದು ಆದೇಶ ಆಗಿದೆ ಅಂತ ನನಗೆ ಮಾಹಿತಿ ಇಲ್ಲ ಆದರೆ ಅದನ್ನು ಸತೀವ್ರವಾಗಿ ಅದು ವಿಚಾರಣೆಯಾಗಿ ಆದಷ್ಟು ಬೇಗ ಅದು ಮನೆ ಹಂತಕ್ಕೆ ಬರಲಿ ಅಂತ ನಾನು ಆಶೆ ಮಾಡಿ ಕೋರ್ಟ್ ಕೂಡ ಹೇಳಿದೆ ಯಾರೇ ದೊಡ್ಡವರಾದರೂ ಕೂಡ ಕಾರಣದಂದು ಎಲ್ಲ ಒಂದೇ ಅಂತ ಹೇಳಿದೆ ಹೌದು ಅದು ಅದು ಸಾಬೀತಾಗಿದೆ ಇವತ್ತು ಸುಪ್ರೀಂ ಕೋರ್ಟಿನೇ ಸಾಬೀತಾಗಿದೆ ಏನಪ್ಪ ಹೀಗೆ ನಮಗೆ ನೋವಿನ ಬಗ್ಗೆ ನೋವು ಇತ್ತು ನನಗೆ ಮಗ ಕಳ್ಕೊಂಡದ್ದು ಒಂದು ಚಿಂತೆ ನ್ಯಾಯಾಂಗದಲ್ಲಿ ಅವ್ರಿಗೆ ಎಲ್ಲ ಸವಲತ್ತು ಸಿಗ್ತಾ ಇರೋದು ಒಂದು ಚಿಂತೆ ನಮಗೇನೋ ಆತಂಕ ಇತ್ತು ಆದರೂ ಕೂಡ ನಂಬಿಕೆಯೂ ಇತ್ತು ಆದರೆ ಈ ಸುಪ್ರೀಂ ಕೋರ್ಟ್ ಅದನ್ನು ಫೈನಲ್ ಆಗಿ ಅದು ಮಾಡಿದ್ರಿಂದ ಇನ್ನೂ ಹೆಚ್ಚಿನ ವಿಶ್ವಾಸ ನಮಗೆ ನ್ಯಾಯಾಂಗದ ಬಗ್ಗೆ ಸರ್ಕಾರದ ಬಗ್ಗೆ ಮೂಡಿದೆ ನಾವು ಮತ್ತು ಈ ಈ ವಿಚಾರದಲ್ಲಿ ಸರ್ಕಾರ ಮತ್ತು ನ್ಯಾಯಾಂಗವನ್ನು ಅಭಿನಂದಿಸ್ತೇವೆ ಮತ್ತು ಅವರಿಗೆ ನಮಸ್ಕಾರ ಹೇಳ್ತೀವಿ ಸರಿಗ ಕೋರ್ಟ್ ತೀರ್ಪು ಬರೋ ಸಂದರ್ಭದಲ್ಲಿ ತಾವು ಭೂಷಕ್ಕೆ ಕೂತಿದ್ದೆ ಇಲ್ಲ ನಾ ಹಂಗೇನಿಲ್ಲ ಮಾಮೂಲಿ ಪೂಜೆ ಅಷ್ಟೇ ನಮ್ದು ಅದನ್ನೇನಿಲ್ಲ ಏನಿಲ್ಲ ನಾವು ಏನಿಲ್ಲ ನಮಗೆ ಒಂದು ನ್ಯಾಯ ದೊರೀತಪ್ಪ ನಾವು ಬೇರೆ ಮಗ ಸಸಿಗೆ ಒಂದು ಆಧಾರ ಆಗಪ್ಪ ಮಾರ್ಗ ತೋರಿಸ್ತಾ ನಾನು ಅಷ್ಟೇ ಅದೇ ಸಂದರ್ಭದಲ್ಲಿ ಮನೆಯವರು ಬಂದು ಆಗಿದೆ ಹೌದು ನಾನು ಪೂಜೆ ಮಾಡೋ ಟೈಮ್ನಲ್ಲಿ ನಮ್ಮ ಮನೆಯವರು ನನಗೆ ಸಾಮಾನ್ಯವಾಗಿ ಹನ್ನೊಂದು ಗಂಟೆ ಕೋರ್ಟ್ ಆಗುತ್ತೆ ಹನ್ನೆರಡು ಗಂಟೆ ಮೇಲೆ ಆಗ್ಬೋದು ಅಂತ ಒಂದು ಏನೋ ನಂಬಿಕೆ ಇತ್ತು ಅದು ಇಷ್ಟೊಳಗೆ ಆಗಿರೋದು ನಮ್ಮನೆ ಪೂಜೆ ಟೈಮಲ್ಲಿ ಹೇಳಿದರು ನಮ್ಮನೆ ಅಂತ ದೇವರ ಅನುಕೂಪನೇ ಇತ್ತು ನಂಗೆ ಆಯಿತು ಅಂತ ಹಾಂ ದೇವರ ಅನುಕೃಪೆನೇ ಇತ್ತು ಯಾವುದೋ ದೇವರ ಅನುಗ್ರಹ ಆಶೀರ್ವಾದ ಗುರುಗಳ ಆಶೀರ್ವಾದ ಭಾಳಷ್ಟು ಜನರುಗಳು ನಮಗೆ ಗುರುಗಳು ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಿದ್ದಾರೆ ಎಲ್ಲ ಧರ್ಮದ ಗುರುಗಳು ಎಲ್ಲ ಜಾತಿ ಗುರುಗಳು ಅವ್ರ ಮನೆ ತನಕ ಬಂದು ಎಲ್ಲರಿಗೂ ನಮಗೆ ಧೈರ್ಯ ಆತ್ಮಸ್ಥೈರ್ಯ ಎಲ್ಲ ಕೊಡ್ತಾರೆ ನೀವು ಮಾಧ್ಯಮದವರು ಕೂಡ ನಮಗೆಲ್ಲ ಇಲ್ಲಿವರೆಗೂ ಸಹಕಾರ ಕೊಡ್ತಿದರೆ ಆ ಬಗ್ಗೆ ನಾವು ಎಲ್ಲ ಮಾಧ್ಯಮ ಟಿ ವಿಯವರಿಗೂ ಪ್ರೆಸ್ನವರಿಗೂ ಪೇಪರ್ನವರಿಗೂ ಎಲ್ಲರೂ ಕೂಡ ಧನ್ಯವಾದ ಹೇಳ್ತೀವಿ ಥ್ಯಾಂಕ್ ಯು